ಹೆಲೋ, ಹಾಯ್, ಹೇಗಿದ್ದೀರಾ ಎಲ್ಲ? ಇವತ್ತು ನಾವು ನಮ್ಮ ಗಾಳಿ ಬಿಡಿಗೆ ಹೋಗ್ತಾ ಇದ್ದೀನಿ. ಮಸ್ತ್ ರೋಡ್ ಇದೆ, ವೈಟ್ ತೋರಿಸ್ತೀನಿ. ಪಲ್ಟಿ ಹೊಡೆದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ನಾನಲ್ಲ ನೀವು. ರೋಡ್ ನೋಡಿ, ಹೀಗೆಲ್ಲ ಇರುತ್ತೆ ನಮ್ಮ ರೋಡ್. ಬಟ್ ಈ ನೇಚರಲ್ಲಿ ಖುಷಿ ಆಗೋದೇನಂದ್ರೆ, ಇಲ್ಲಿ ಯಾರ್ದು ಕಿರಿಕಿರಿ ಇಲ್ಲ, ಯಾರ್ದು. ಓ, ನಮ್ಮ ಬಜಾಜ್ ಅವರು ಫ್ರೀ ಮ್ಯೂಸಿಕ್ ಕೊಟ್ಬಿಟ್ಟಿದ್ದಾರೆ. ಇನ್ನು ಕೆಳಗಡೆ ಇನ್ನೂ ಚೆನ್ನಾಗಿದೆ. ಈ ರೋಡಲ್ಲಿ ನಾನು ಒಂದ್ ಕೈಯಲ್ಲಿ ಮೊಬೈಲ್, ಒಂದ್ ಕೈಯಲ್ಲಿ ಗಾಡಿ ಓಡಿಸಿದ್ರೆ ನಾನು ಪಲ್ಟಿ ಹೊಡಿಯೋದನ್ನ ನೀವು ನೋಡ್ಬೇಕಾಗತ್ತೆ. ಮತ್ತೆ ಸಿಗ್ತೀನಿ. ಓಕೆ, ಟ್ರೈ ಮಾಡುವ ಸ್ವಲ್ಪ. ಓ ಓ ಓ ಓ ಬಾ ಓ ಬಾ.
ಕಾಡನ್ನು ಯಾಕೆ ಉಳಿಸಬೇಕು ಅನ್ನೋದು ಇಂಥ ಕಾಡೊಳಗೆ ಬಂದಾಗ ಮಾತ್ರ ಅರ್ಥ ಆಗುತ್ತೆ. ಯಾಕಂದರೆ ಆ ಕಾಡೊಳಗಿರುವ ಪಕ್ಷಿ, ಪ್ರಾಣಿ ಅಥವಾ ಯಾವುದಾದ್ರೂ ಕ್ರಿಮಿ ಕೀಟಗಳ ಕೂಗು ಅಥವಾ ಅವುಗಳ ಪಕ್ಷಿಗಳ ಇಂಚರ ಇದೆಯಲ್ಲ, ಅದನ್ನು ಕೇಳೋದೇ ಒಂಥರ ಚಂದ. ಅದನ್ನು ಅನುಭವಿಸಿದಾಗ, ಅಂದರೆ ಫೀಲ್ ಮಾಡ್ಕೊಂಡಾಗ ಮಾತ್ರ ಗೊತ್ತಾಗುತ್ತೆ. ಮಳೆ, ಕಾಡೊಳಗಿನ ದಾರಿ, ಅದರಲ್ಲಿ travel ಮಾಡುವ ಮಜಾ ಏನೋ ಒಂಥರ ಚಂದ. ಇಂತಹ ಎಕ್ಸ್ಪೀರಿಯನ್ಸ್ ನಿಮಗೂ ಕೂಡ ಆಗಿರ್ಬೋದು. ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ, ಬೇಸಿಗೆಯಲ್ಲಿ ಮಡಿಕೇರಿಯಲ್ಲಿ ನೀರು ಖಾಲಿಯಾದಾಗ ಮಡಿಕೇರಿಗೆ ನೀರು ಒದಗಿಸುವಂಥ ಜಲಮೂಲ ಇದು ಕೂಟುಹೊಳೆ, ಗಾಳಿಬೀಡು ರಸ್ತೆಯಲ್ಲಿ ಇದೆ. ಹೀಗೆ ಚಿಕ್ಕ ಪುಟ್ಟ ಪ್ಲೇಸ್ಗಳನ್ನೆಲ್ಲ ನೋಡಿಕೊಂಡು ಈ ಮಳೆಯಲ್ಲಿ ನೆನ್ಕೊಂಡು ಆ ಕಾಡೊಳಗೆ ಹೋಗ್ತಾ ಇದ್ರೆ ಏನೋ ಒಂಥರ ಖುಷಿ ಸಿಗುತ್ತೆ. ಹಾಗೆ ಮುಂದೆ ಹೋಗ್ತಾ ಯಾವುದಾದ್ರೂ ಒಂದು ಹಳ್ಳಿ ಮನೇಲಿ ಬಿಸಿ ಬಿಸಿ ಬೆಲ್ಲದ ಕಾಫಿ ಕುಡ್ಕೊಂಡು ಮತ್ತೆ ವಾಪಸ್ ಮಡಿಕೇರಿ ಹೊರಟ್ರೆ ಅವತ್ತಿನ ದಿನ ಮುಗೀತು.